ನಮಸ್ಕಾರ ಎಲ್ರಿಗೂ, ನಾನು ಮಮತಾ. ಇವತ್ತು ಒಂದು ಹೋಮ್ ರೆಮಿಡಿಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದರೆ ಗೊತ್ತಾಗ್ತಾ ಇರ್ಬೋದು, ನರಹುಲಿ ಇದು ತುಂಬ ಜನಕ್ಕೆ ಕಾಡುವಂಥ ಸಮಸ್ಯೆ ಅಂತಲೇ ಅನ್ಬೋದು. ತುಂಬ ಜನಕ್ಕೆ ಕತ್ತಿನ ಸುತ್ತಮುತ್ತ ಎಲ್ಲ ಆಗಿರುತ್ತೆ, ಮತ್ತು ಒಬ್ಬೊಬ್ಬರಿಗೆ ಕಣ್ಣಿನ ಸುತ್ತ ಕೂಡ ಆಗಿರುತ್ತೆ, ಮತ್ತು ಕೈಗಳಲ್ಲೆಲ್ಲ ಕೂಡ ಆಗಿರುತ್ತೆ. ಅಂಥವರಿಗಾಗಿ ಇವತ್ತು ಈ ಹೋಮ್ ರೆಮಿಡಿನ ಟ್ರೈ ಮಾಡಿ ನೀವೇ ರಿಸಲ್ಟನ್ನು ಹೇಳ್ತೀರಾ. ಈಗ ನಾನು ಇದಕ್ಕೆ ತೊಗೊಂಡಿರೋದು ಕೋಲ್ಗೇಟ್ ಪೇಸ್ಟು. ನೀವು ಇದೇ ಕಂಪ್ನಿ ತೊಗೋಬೇಕಂತ ಏನಿಲ್ಲ, ಮನೆಯಲ್ಲಿ ನೀವು ಯಾವುದು ಯೂಸ್ ಮಾಡ್ತೀರಾ ಆ ಪೇಸ್ಟನ್ನೇ ನೀವು ಸ್ವಲ್ಪ ತೊಗೊಳ್ಳಿ, ಒಂದು ಕಾಲು ಚಮಚದಷ್ಟು ತೊಗೊಳ್ಳಿ. ನಾನು ಇಲ್ಲಿ ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಈಗ ನಾನು ತೊಗೊಂಡಿರೋದು ಹರಳೆಣ್ಣೆ. ಹರಳೆಣ್ಣೆನೂ ಅಷ್ಟೇ, ನಾನಿಲ್ಲಿ ಗಾಣದೆಣ್ಣೆನ ತೊಗೊಂಡಿದ್ದೀನಿ. ಇದು ಬಂದು ಒಂದು 3ರಿಂದ 4 ಡ್ರಾಪ್ ಆದರೆ ಸಾಕಾಗುತ್ತೆ, ತುಂಬ ಜಾಸ್ತಿ ಏನು ಬೇಕಾಗೋದಿಲ್ಲ ಇದಕ್ಕೆ. ಒಂದು 3ರಿಂದ 4 ಡ್ರಾಪಷ್ಟು ಹಾಕ್ಕೊಂಡ್ರೆ ಸಾಕು. ಈಗ ಹರಳೆಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಹರಳೆಣ್ಣೆ ಏನಕ್ಕೆ ಹಾಕೋದಂತ ಅಂದರೆ ಒಬ್ಬೊಬ್ಬರಿಗೆ ಸೆನ್ಸಿಟಿವ್ ಸ್ಕಿನ್ ಇರುತ್ತೆ, ಕಲೆಗಳಾಗುತ್ತೆ, ಹಾಗಾಗಿ ಕಲೆ ಆಗಬಾರ್ದು ಅಂತ ಅಂದ್ಬಿಟ್ಟು ನಾನಿಲ್ಲಿ ಹರಳೆಣ್ಣೆನ ಹಾಕ್ತಾಯಿದ್ದೀನಿ. ಹಾಗೆ ಒಂದು 4ರಿಂದ 5 ಡ್ರಾಪಷ್ಟು ನಾನಿಲ್ಲಿ ನಿಂಬೆ ರಸನ ಹಾಕ್ತಾಯಿದ್ದೀನಿ. ಆ ನಿಂಬೆ ರಸ ಹಾಕೋದ್ರಿಂದ ನಮಗೆ ಬೇಗ ಏನು ನರಹುಲಿ ಅನ್ನೋದು ಅದು ಉದ್ರೋಗುತ್ತೆ. ಈಗ ನಾನು ಇದಕ್ಕೆ ಮೇಯ್ನು ಬೇಕಾಗಿರುವಂಥದ್ದು ಅಡುಗೆ ಸೋಡಾ. ಅಡುಗೆ ಸೋಡಾನು ಅಷ್ಟೇ ಒಂದು ಕಾಲು ಚಮಚದಷ್ಟು ಇಲ್ಲಿ ಅಡುಗೆ ಸೋಡಾನ ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟೇ ಐಟಮ್ ಇದಕ್ಕೆ ಬೇಕಾಗಿರುವಂಥದ್ದು. ನೀವು ಹರಳೆಣ್ಣೆ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾನು ಹರಳೆಣ್ಣೆ ಇತ್ತು, ಹಾಗಾಗಿ ನಾನಿಲ್ಲಿ ಹಾಕಿದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ನಾನಿಲ್ಲಿ ಒಂದು ಸ್ಪೂನಿಂದ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಮಗೆ ಹೋಮ್ ರೆಮಿಡಿ ಅನ್ನೋದು ನಮಗೆ ರೆಡಿ ಆಯಿತು. ಇದನ್ನು ರಾತ್ರಿ ಟೈಮ್ ಹಚ್ಕೊಳ್ಬೇಕು. ನಿಮಗೆ ಜಾಸ್ತಿ ಇದೆ ಮತ್ತು ದಪ್ಪ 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 ಇದ್ದಾವೆ ಅಂತ ಅನ್ನೋರು ನೀವು ಇದನ್ನು ದಿನದಲ್ಲಿ 2 ಟೈಮ್ ಹಚ್ಕೊಳ್ಬೋದು. ಬೆಳಗ್ಗೆ ಒಂದು ಟೈಮು ಮತ್ತು ರಾತ್ರಿ ಮಲಗುವಾಗ ಹಚ್ಚಿ ಒಂದು 5 ನಿಮಿಷ ಬಿಟ್ಟು ನಾವು ಅಂದರೆ ಮಲಗೋಕ್ಕಿಂತ ಮುಂಚೆ ಒಂದು 5 ನಿಮಿಷ ಮುಂಚೆ ಹಚ್ಕೊಂಡು ನಾವು ಮಲ್ಕೊಳ್ಬೋದು. ಬೆಳಗ್ಗೆ ಎದ್ದು ತಣ್ಣೀರಲ್ಲಿ ತೊಳೆದ್ರೆ ಆಯಿತು. ನೋಡಿ, ನಮಗೆ ಯಾವ ಥರ ಹಚ್ಚೋದಂತ ಅಂದ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಬಡ್ಸಿದ್ದೇ ಇರುತ್ತೆ. ಹೀಗೆ ಸ್ವಲ್ಪ ತೊಗೊಳ್ಬೇಕು. ನಿಮ್ಮ ಚಿಕ್ಕ ಚಿಕ್ಕದು ನರಹುಲಿ ಇದೆ ಅಂತಂತ ಅನ್ನೋರಿದ್ದರೆ ಒಂದು ಚಿಕ್ಕ ಡಾಟು ನಾನು ಇಟ್ಟು ತೋರಿಸ್ತೀನಿ ನೋಡಿ ನಿಮಗೆ. ಒಂದು ಸ್ವಲ್ಪ ಸಣ್ಣದಾಗಿ ಇಟ್ಕೊಳ್ಬೇಕು. ಒಬ್ಬೊಬ್ಬರಿಗೆ ಆ ಕಲೆ ಆಗೋ ಚಾನ್ಸಸ್ ಇರುತ್ತೆ. ನಾವು ಸ್ಕಿನ್ನಿಗೆಲ್ಲ ಜಾಸ್ತಿ ಸ್ಕಿನ್ಗೆಲ್ಲ ಹಚ್ಚಿದ್ರೆ ಇಲ್ಲ ವೈಟ್ ಕಲೆ ಆಗುತ್ತೆ, ಇಲ್ಲಾಂದರೆ ಬ್ಲ್ಯಾಕ್ ಕಲೆ ಆಗುತ್ತೆ. ಹಾಗಾಗಿ ನಮಗೆ ಸಣ್ಣದಿದ್ದರೆ ನೀವು ಈ ಥರ ಸಣ್ಣ ಡಾಟನ್ನು ಹಚ್ಚಿ, ಏನಾರು ಸ್ವಲ್ಪ ದೊಡ್ಡದಿತ್ತು ಅಂತ ಅನ್ನೋರು ಸ್ವಲ್ಪ ಜಾಸ್ತಿ ಹಚ್ಚಿದ್ರೆ ಆಯಿತು.
ನೋಡಿ, ಏನಾರು ತುಂಬ ದೊಡ್ಡದಿದೆ ಅಂತ ಅನ್ನೋರು ನೀವು ಈ ಥರ ಹಚ್ಕೊಳ್ಬೋದು. ಇದನ್ನು ನೀವು ಪ್ರತಿದಿನ ಹಚ್ತಾ ಬನ್ನಿ. ಒಂದು 3ರಿಂದ 4 ದಿನದಲ್ಲಿ ನಿಮಗೆ ಸಣ್ಣದಿದ್ದರೆ ಅದು ಆದಾಗ ಅದೇ ಉದುರೋಗ್ಬಿಡುತ್ತೆ. ಒಂದು 3ರಿಂದ 4 ದಿನದಲ್ಲಿ ಉದುರುತ್ತೆ. ಸ್ವಲ್ಪ ದೊಡ್ಡದಿತ್ತು ಅಂತಂದರೆ ನಿಮಗೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಅದು ನರ ಎಲ್ಲ ಸ್ವಲ್ಪ ದೊಡ್ಡದಿರುತ್ತೆ ನೋಡಿ, ಸ್ವಲ್ಪ ಟೈಮ್ ತೊಗೊಳುತ್ತೆ. ನೀವು ಒಂದಿನ 2 ದಿನ ಹಚ್ಚಿ ಮತ್ತೆ ಗ್ಯಾಪ್ ಬಿಟ್ಟು ಮತ್ತೆ ಹಚ್ಚಿದ್ರೆ ನಿಮಗೆ ರಿಸಲ್ಟು ಬರೋದಿಲ್ಲ. ಇವಾಗಲೇ ಫಸ್ಟೇ ಹೇಳಿರ್ತೀನಿ, ನೀವು ಪ್ರತಿದಿನ ಬಿಡದೆ ಒಂದು ವಾರ ಹಚ್ಚಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಮತ್ತು ಒಂದೇ ಸಲ ಜಾಸ್ತಿ ಈ ಥರ ರೆಡಿ ಮಾಡಿ ಇಟ್ಕೊಂಡು ಹಚ್ಕೋಬೇಡಿ, ಯಾಕಂದರೆ ಒಬ್ಬೊಬ್ಬರಿಗೆ ಅಲರ್ಜಿ ಆಗೋ ಚಾನ್ಸಸ್ ಇರುತ್ತೆ. ನಾವು ಸೋಡಾ ಪುಡಿ ಎಲ್ಲ ಹಾಕಿರ್ತೀವಿ ನೋಡಿ, ಹಾಗಾಗಿ ಸೆನ್ಸಿಟಿವ್ ಇದ್ದಂಥವ್ರಿಗೆ ಸ್ವಲ್ಪ ಅಲರ್ಜಿ ಆಗುತ್ತೆ. ಹಾಗಾಗಿ ನೀವು ಸ್ವಲ್ಪ ಸ್ವಲ್ಪನೇ ನಿಮಗೆ ಖಾಲಿ ಆದಾಗೆ ಆದಾಗೆ ನೀವು ಒಂದು 3ರಿಂದ 4 ದಿನ ಹಚ್ತಾ ಬಂದರೆ ನಿಮಗೆ ರಿಸಲ್ಟ್ ಗೊತ್ತಾಗ್ತಾ ಹೋಗುತ್ತೆ. ಆಗ ಸ್ವಲ್ಪ ಸ್ವಲ್ಪನೇ ಮಾಡಿಕೊಂಡು ನೀವು ಯೂಸ್ ಮಾಡ್ತಾ ಬನ್ನಿ. ಇವತ್ತಿನ ರೆಮಿಡಿ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.